ನಾ ಹೆಂಗೆ ಮರಿಲಿ ಹೇಳಿ ನಿನ್ನ? ನಂಬರ್ ತೊಗೊಳಕ್ಕೆ ರಗಡ್ ಒದ್ದಾಡಿದೆ, ಒಬ್ಬರು ಕೊಡಲಿಲ್ಲ, ಇದ್ರು ಕೊಡಲಿಲ್ಲ. ಹಾಂ, ಯಾಕೆ ಹೇಳ? ನಾನು ನಿನ್ನ ಅಷ್ಟು ಇಷ್ಟಪಡ್ತೀನಲ್ಲ. ಹಾಂ, ಇಲ್ಲ ಇಲ್ಲ ಇಲ್ಲ.
ಎಲ್ಲ ಯಾವ ಮತ್ತಿನ ಹುಚ್ಚಿನ ಇರ್ಲಿ ಬಿಡ.
ಮದ್ವಿ ಆಗುನಂದ್ರ ನೀನ ದಿಮಾಕಿಸದಿ, ಈಗ ನೆನಪು ಬರಾಕ್ತೀನಿ ಏನ್?
ಏ ಹಂಗೇನಿಲ್ಲ, ವಸ್ತುರಾಗಲಿ ಜೀವಗೋಳ್ರಾಗಲಿ ಅವು ನಮ್ಮ ಮಂತ್ಯಕ್ಕಿದ್ದಾಗ ಮಾತ್ರ ಅದ್ರ ಕಿಮ್ಮತ್ತು ಗೊತ್ತಾಗುತ್ತೆ. ಆಗಿಲ್ಲ.
ಮಾಮ
ಹಾಂ, ಯಾರಿಲ್ಲ. ಹ್ಞೂ
ಓಣಿ ಕೈಯಾಗ ರೆಡಿನ ಹಿಡ್ಕೊ, ಹೇಳಾಕ ಬರೋದಿಲ್ಲ ಏನು ಚಿಮರ್ಸಾನ ಅಂತೇಳಿ.
ಮಾಮ ಯಾರ ಜೊತೆ ಮಾತಾಡಕತ್ತಾನ?
ಅವ್ರ ಕ್ಲಾಸ್ಮೇಟ್ ಪರಿಮಳ ಜೊತೆ.
ಹ್ಞೂ, ನಾನು ದೇವಸ್ಥಾನಕ್ಕೆ ಬಂದಿದ್ದಿಲ್ಲ, ಮಗ್ಲಾದ ವಾದಿ ಗಮ್ ಅಂತಿದ್ದೆ. ಯಾವ ಸೆಂಟ್ ಹಾಕೊಂಡಿದ್ದಿ?
ಅದಾ ಟಾಮಿ ಗರ್ಲ್ ಅಂತ ಹೇಳಿ.
ನನಗೊಂದು ಕೊಡಿಸ್ಲ.
ಟಾಮಿ ಬಾಯ್ ಅಂತ ಐತಿ, ಅದನ್ನ ಕೊಡಿಸ್ತೀನಿ ನಿನಗೆ ನೆಕ್ಸ್ಟ್ ಮೀಟ್ ಆದಾಗ.
ಇಷ್ಟು ನಾಚಿಕೆ ಪಟ್ಕೊಂಡು ಯಾಕೆ ಮಾತಾಡಕತ್ತಾನವ?
ಶಾಲಿ ಕಲಿ ಮುಂದಾಗ ಅಕ್ಕಿ ಬರೀ ಅಲ್ಲಿ ಕಿಸ್ದಿದ್ಕ ಬೆಳತನ ಮುಕ್ಕೊಂತಿದ್ದಿಲ್ಲ ಅವ.
ಲವ್ ಗಿವ್ ಮಾಡತ್ತಾರನ ಇಬ್ರು?
ಅವಾಗ ಮಾಡ್ಲಾರ್ದು ಈಗ ಏನು ಮಾಡ್ತಾರೆ?
ಯಾವಾಗ ಸಿಗ್ತಿ?
ಮನ್ಯಾಗ ಹೊರಗೆ ಕಳ್ಸುದಿಲ್ಲ ನನ್ನ. ಅಣ್ಣ ನಿನ್ ಮ್ಯಾಗ ಒಂದ್ ಕಣ್ಣಿಟ್ಟಾನ, ನೀ ಏನ್ರ ಸಿಕ್ಕಂತ ತಿಳ್ಕೊ ಸಿಳ್ಳೇ ಬಿಡ್ತಾನ. ಹುಷಾರಾಗಿರಾ ನೀ.
ನಾನು ಸಿಳ್ಬೇಕಂದ್ರೆ ಎದೆಗೊಂದು ಸ್ಟಂಟ್ ಹಾಕ್ಸ್ಕೊಂಬರ್ಬೇಕವ. ಇದ್ರಿಗೆ ಬಂದ್ರೆ ಮಕ ತಳಗಿಟ್ಟು ಒಂದು ಮಂಗ್ಯನ ಮಗ.
ಏ ಪರ್ಶ್ಯಾ, ನಮ್ಮ ಅಣ್ಣಾಗ ಹಂಗೆಲ್ಲ ಅನ್ಬ್ಯಾಡ ನೀನ್. ನನ್ ಸಂಬಂಧ ಸುಮ್ಮದಾನವ.
ಕರೆ ಹೇಳ ನರ್ಸಿಂಗ, ಮಾಮಾಕಿ ಪರಿಮಳ ಲವ್ ಮಾಡತ್ತಾಳನ? ನನ್ ಮೇಲೆ ಆಣೆಗೈತಿ ಹೇಳು.
ಏ ಅಂಥದ್ದೇನೂ ಇಲ್ಲ, ಆಕಿಗೆ ಮದುವೆ ಆಗೈತಿ, ಎರಡು ಮಕ್ಳು ಅದಾವು, ಗಂಡನ ಅದಾನ, ಊರ್ ಜಾತ್ರೆಗೆ ಬಂದಾಳ ಅಷ್ಟ.
ಹಂಗಾದ್ರೆ ಬರೀ ಟೈಮ್ ಪಾಸ್ ಮಾಡಕತ್ತಾನ.
ಏ ಹಂಗೇನಿಲ್ಲ, ಆಕಿನೂ ಸಾಲಿ ಕಲಿಯುವಾಗ ಅಲ್ಲಿ ಕಿಸದು ಲುಕ್ ಕೊಟ್ಟು ಕಾಡಿಸ್ತಿದ್ದಳು. ಇವ ಫೋನ್ ಹಚ್ಚಿ ಮಾತಾಡ್ಕೊಂಡು ಕಾಡ್ಸಾತನಷ್ಟ. ನೀ ಏನಾರ ತಪ್ಪು ತಿಳ್ಕೊಬೇಡ ಅವಂಗ.
ಏ ಆಕಿ ನಂಗೆ ಒಮ್ಮೆ ಫೋನ್ ಹಚ್ಚಲ್ಲಪ್ಪ, ನೀ ಬಂದ್ರ ಬಾಬು. ಒಮ್ಮೆ ಆಪ್ತ ಮಿತ್ರ ಸಿನಿಮಾ ಗಂಗಾ ನೋಡ್ದಂಗತ್ಲ, ಎದಿನ ಸಳ ಅನ್ಸಿದೆ. ಫೋನ್ ಮಾತಾಡ್ತೀನಿ ಗೊತ್ತಾಗೋದಿಲ್ಲ. ನಡೆ ಕಡೆ.
ನಾ ಇನ್ನೂ ನೀವು ಕೃಷಿ ತಜ್ಞರ ಜೊತೆ ಡೀಪ್ ಡಿಸ್ಕಷನ್ ಆಗದಿರಂತ ಮಾಡಿದ್ದೆ, ಆದ್ರ ತಾವು ಯಾವ್ದೋ ನಾಲ್ಕನೇ ಕುಳಿ ಕಬ್ಬಿನ ಜೋಡೆ.
ಹಲೋ ಹಲೋ,
ಯಾರಕ್ಕಿ ಚಿಮಿನಿ ನನ್ ಬಗ್ಗೆನ ಮಾತಾಡಕತ್ತಾಳ?
ಏ ಬುಬ್ಣಿ, ನಾ ಪರ್ಸು ಮಾಮನ ಅತ್ತಿ ಮಗಳ ಫೋನಡ.
ಕಟ್ಟ ಮಾಡಿ.
ಈಕಿ ನಂಬರ್ ಯಾರು ಕೊಟ್ರ?
ಉದ್ಯೋಗ ಖಾತ್ರಿ ಯೋಜನೆದಾಗ ಜಾಬ್ ಕಾರ್ಡ್ ಮಾಡ್ಕೊಡ್ತೀನಿ ಅಂದಿದ್ದವ, ಅದಕ್ಕೆ ನಂಬರ್ ಕೊಟ್ಟಿದ್ನ. ಇವ ಹಿಂಗೆ ಆಕಿನ ಜೊತೆ ಜಾಬ್ ಮಾಡ್ತಾನ ಅಂದಿದ್ದು ರಾಯಪ್ಪ ನಾನಿಗೂ ನಂಬರ್ ಕೊಡ್ತಿದ್ದಿಲ್ಲ.
ಈಗ ರಾಯಪ್ಪ ಯಾರು?
ನಮ್ಮಪ್ಪ
ಹಿಂಗಂತಂದ್ರ ಸಾಯ್ ಹೊಡಿತೀರಿ ನೀವು.
ಸತ್ತನಂತ ಆನಿ ಇಡಾತೀನಿ.
ಏ ನಾ ಯಾರ ಜೊತೆ ಮಾತಾಡ್ಲಿ, ನೀ ಯಾಕೆ ನಿಗಡಾಕತ್ತಿ?
ನಾ ಪರಿಮಳ ಜೊತೆ ಮಾತಾಡ್ತೀನಿ ಇಲ್ಲ ಸುಮಿತ್ರಾ ಜೊತೆ ಮಾತಾಡ್ತೀನಿ, ನಿನಗೇನ?
ಯಾಕಂದ್ರ ನೀ ನಮ್ಮ ಮಾವದಿ ಅದಕ್ಕ.
ನರ್ಸಿಂಗ ಕರ್ಕೊಂಡು ಹೋಗ್ತೀನಿ ನಾನು. ತಲೆ ಕೆಡ್ತಾ ಏನ ಏನ್ ತಿಳ್ಕೊಂಡ್ರ ನಮ್ಮ ಹುಡುಗಿ?
ಗಂಗಾ ನಡಿ ನಡಿ, ತಲಿ ಕೆಟ್ರ ಬಾಳ ಆ ಪಡ್ಸಿ ಮಗ ಅದಾನವ, ಬಾ ಬಾ.
ಏ ಟಕಳ್ಯಾ, ಯಾಕ ನಮ್ಮ ಮಾವಗ ಬೈತಿ? ಕೊಡ್ಲಿನ ಕಪಾಳಿಗೆ ಒಂದ.
ಮುತ್ತ
ಇಲ್ಲ ಗುತ್ತ.
ನರ್ಸಿಂಗ ಕರ್ಕೊಂಡು ಹೋಗ್ತೀನಿ.
ಏ ಹೋಗಲೆ. ನರ್ಸಿಂಗ್ ಕಲಿ ಹುಡುಗಿಗೆ ಲೈನ್ ಹೊಡೆದಕ್ಕ ನರ್ಸಿಂಗ್ ಅಂತಿರ್ತಾನೆ. ಇನ್ನು ಏನದ PhD ಕಲಿ ಹುಡುಗಿಗೆ ಲೈನ್ ಹೊಡೆದಿದ್ರ ಪೀಡ್ಸ್ ಅಂತ ಇಡ್ತಿದ್ ನಾನು.
ಗಂಗಾ, ನಾನು ಪುರ್ತಕ ನಾನು ಬಿಟ್ಬಿಡ.
ಬಿಡಕ್ಕ ಹಿಡ್ದಿಲ್ಲ ನೀ ನನ್ನ ಸ್ವಾದರ ಮಾವ.
ಹಿಂಗ್ಯಾಕ್ ಮಾಡತ್ತೀಯ?
ಏ ಪರಿಚಯ, ನಿಮ್ಮ ಮಾವನ್ ಬಿಡಾಕತ್ತಾರ್ಲಿ.
ಯಾವ್ಲಿ ಅವ? ನಡೀಲಿ ನಡೀಲಿ.
ಅಂತದ್ ಏನ್ ಮಾಡ್ಲಿ ನಿಮ್ಮ ಮಾವ?
ಎಷ್ಟ್ ಮಂದಿ ಇದ್ರ?
ಒಬ್ರ ಇದ್ರ.
ಒಬ್ರು ಇದ್ರ? ಅವನು ನಮ್ಮ ಮಾವನ ಒಬ್ರು ಬಿಡಕ್ ಬರವಲ್ದ? ಲಗ್ನ ಆದ್ರ ಏನ್ ಗತಿ ಅಪ್ಪ ಮಗ.
ಏ ನಿಂದ್ರಲೆ, ಗಾಡಿ ಇಟ್ಕೊಂಡು ಓಡ್ತಾರ ಇವ್ರು. ಹತ್ತಿರಿ ಹತ್ತಿರಿ ಪಟ್ನ ಹತ್ತಿರಿ ಕುಂತ್ರೆ.
ಹಾ, ಎಲ್ಲಿ ಲೇಸಿ ನಮ್ಮ ಮಾವನ ಕಾಣಲ್ಲ.
ಇಲ್ಲೇ ಇದ್ನಲ್ಲ ಮರ.
ಏಯ್
ಲೇ ಅಲ್ಲಿ ಬಂದ್ ನೋಡ್ಲಿ, ಕಬ್ಬಿನ ಪಡ್ದಾಗಿಂದ ಹುಲಿ.
ಯಪ್ಪ ಪೊಲೀಸರು
ಏ ಸಿದ್ದಪ್ಪ ನಿಂದ್ರ.
ನಿನ್ನ ಅವನ ಪೊಲೀಸರು ಬಿಡಕತ್ತಾರಂತ ಹೇಳ್ಬೇಕಿಲ್ಲ.
ಅದು ಒಂದು ಮರ್ತು ನೋಡ. ಇವ ಇಲ್ಲ ನರ್ಸ್ಯ.
ಏಯ್
ಯವ್ವ ಯವ್ವ,
ಬೈಕ್ ಚಾಲೂ ಮಾಡತಾನ ಅಲ್ಲಿ ಅವ.
ಅದು ಹೆಂಗ್ ಚಾಲು ಆಕತಿ?
ಯಾಕ
ಚಾವಿ ನಾನ್ ತಗೋ.
ನಡ್ಸ
ಯವ್ವ ಯವ್ವ, ಚಾವಿ
ಲೇ ಉಕ್ಕಬರಿಗೆ ಕಿಸೆದಾಗ ಇಟ್ಕೊಂಡ್ ಬಂದ್ಬಿಡ್ದ ಚಾವಿ.
ನೋಡಿ ಹಂಗ ಹೊಟ್ಟಿನಲ್ಲಿ. ಏ ಪಾಪ, ನಿಮ್ಮ ಮಾವ ಎಷ್ಟಾಗಲಿ ಹೋಗಿ ಬಿಡ್ಸ್ಕೊಂಡ್ ಬರಂಬಾಲಿ. ಕೊಲ್ತಾನ್ ಬರ್ಲಿ ಅವ್ವ.
ಹಂಗಂತೆ
ಯವ್ವ ಅಯ್ಯೋ.
ಎದ್ದೇಳಿ ಎದ್ದೇಳ.
ಸಾಹೇಬ್ರ, ನಮ್ಮ ಮಾವ ಯಾಕೆ ಬಿಡಾತ್ರಿ?
ಏನ
ಸರ್ ಬೇಕಾ ಮಾಡ್ಲಿ, ಬಿಡ ಮಾಡ.
ಮಾಲಿ
ಏನ ರೆಕಾರ್ಡ್ ಮಾಡ್ತೆ?
ಹೆಂಗ್ ಬೋಡ್ತಾರ ನೋಡೋಣ. ಹಾ
ಸಾಹೇಬ್ರೆ, ನೀವು ಹೊಡೆದಿದ್ದಲ್ಲಿ ರೆಕಾರ್ಡ್ ಆಗೈತ್ರಿ, ರೆಕಾರ್ಡ್ ನೋಡ್ರಿ ಅಲ್ಲಿ.
ರೆಕಾರ್ಡ್ ಐತ್ರಿ.
ರೆಕಾರ್ಡ್ ಮಾಡತನ
ಹಾ
ಮಂಗ್ಯಾನ ಮಕ್ಕಳ ಎಲ್ಲಾರು ಇಸ್ಪೆಟ್ ಅಳತ್ತೀರಿ. ನಾನು ನೋಡಿ ಓಡಿ ಹೋದ್ರಿ, ಸಿಕ್ಕಾವಿ ಒಬ್ಬನ ನನಗ.
ಇಸ್ಪಿಟ್ ನಾವು ಆಡಿಲ್ರಿ
ಆಡೋದಿದ್ದ ಇಸ್ಪೆಟ್ಟಲ್ಲ.
ಮಾವ. ನೀನ್ ಹಳಿ ಚಾಳಿ ಬಿಟ್ಟಿಲ್ಲೇನ? ಏ ಬಿಡ ಮಾಡ್ಲೆ.
ವರ್ಷ
ನಿನ್ನಾಣಿಗೂ ಕಾಡು ಒಟ್ಟ ಮುಟ್ಟಿಲ್ಲ, ಸುಮ್ಮ ನಿಂತು ನೋಡಾಕತ್ತಿದ್ದೆ.
ನೋಡ್
ಏ ನಡ್ರಿಲ್ಲ ಒಟ್ರು ಸ್ಟೇಷನ್ಕ.
ನಡ್ರಿ.
ಏಯ್
ಅವ್ರು ಕರ್ಕೊಂಡು ಹೊಂಟಿದ್ದು ರೈಲ್ವೆ ಸ್ಟೇಷನ್ ಕಲ್ಲ, ಪೊಲೀಸ್ ಸ್ಟೇಷನ್ ಖಾರ ಹಾಕಿ ರುಬ್ತಾರ ನೋಡು.
ಏನು ಏ ಬಾಯ್ ಬಿಟ್ಟು ಎಳೆ ಸುದ್ದಿ ಹೇಳ್ತೈತಿಲ್ಲ ನಿಮ್ಮ ಮಾತು.
ಅವ್ನ್ ರೊಕ್ಕ ಕೊಟ್ಟು ಮುಗಿಸ್ಬಿಲ್ಲಿ.
ಹಾಂ ಸಾಹೇಬ್ರ, ಕೈ ತೆಗೀರಿ ಒಂದು ಸ್ವಲ್ಪ ಬರ್ಲ.
ಏನು ಎದಕ್ಕೆ
ಸ್ವಲ್ಪ ಬಿಡ್ರಿ ಸರ.
ಬರ್ರಿ.
ಎಲ್ಲಿ ಹೋಗೋಣ?
ನಮ್ಮ ಮಾವ ಭಾಳ ಮರ್ಯಾದಸ್ತ್ರಿ.
ಮುಗಿಸ್ತಾನ ನೋಡ.
ಹಿಂಗೆ ನೀವು ಟೇಷನ್ ಕೇಳ್ಕೊಂಡು ಹೋದ್ರಿ ಅಂದ್ರೆ ಅವ್ನ ಮನೆ ಮರ್ಯಾದೆ ಬೀದಿ ಪಾಲಾಕತ್ರಿ. ಅವ್ನ ತಂಗಿ ಮದ್ವೆ ಸದಾಗಿಲ್ರಿ ನಾ.
ನೋಡಿ ನೋಡೀನಿ ಎಷ್ಟು ಮರ್ಯಾದಸ್ ಅಂತೇಳಿ ಸೀದಾ ಮ್ಯಾಟ್ರಕ್ ಬಾಯಿಗೆ.
ಹಾಂ ಸಾಹೇಬ್, ಸ್ವಲ್ಪ
ಏನಿದೆ
ಕೈ ಮುಗಿತೀನಿ, ಇಷ್ಟಾಗ ಮುಗಿಸ್ಬಿಡ್ರಿ.
ಮುಗಿಸ್ತೀನಿ, ಆದ್ರೆ ಇಸ್ಪೇಟ್ ಆಡಕ್ಕೆ ಮೇನ್ ಕಿಂಗ್ ಪಿನ್ ಯಾವ ಅನ್ನೋದು ಅವ ಹೆಸರು ಹೇಳ್ಬೇಕಷ್ಟ.
ಹ್ಞೂ
ಅಲ್ಲಿ ಕಿಂಗ್ ಪಿನ್ನ ಇವ ಮತ್ತೆ
ಪಾಪ ಹೋಲ್ ಬಿಡ್ರಿ ಸಾಹೇಬ್ರ, ನಾನು ಆಡಿಸ್ಬೇಡ ಅಂತಂತ ತಿಳಿಸಿ ಹೇಳ್ತೇನೆ ತಗೋರಿ.
ಈಗೇನು ಹೆಸರು ಹೇಳ್ತೇವೆ ಸ್ಟೇಷನ್ಗೆ ಹೋಗಿ ರುಬ್ಲು.
ಚೌಡಿ ರಾಮೇಶ್ವರ
ನೀನು ತಗೋಬೇಕಿಲ್ಲ, ನಮ್ಗಷ್ಟ ಕುಡಿಸಿ ಮೋಜು ನೋಡೋ ನೀ.
ಹಗಲತ್ನಾಗ ನಿಮ್ಗತೆ ಹಿಗ್ಗುದಿಲ್ಲ ನಾನು. ನಿಮ್ಗೆ ಕುಡಿಯಾಕ ಒಟ್ಟು ರೀಸನ್ ಬೇಕಿಲ್ಲ.
ಏ ನಾನು ಕುಡಂಗಿಲ್ಲಪ್ಪ.
ಕೂಲ್ಡ್ರಿಂಕ್ಸ್ದಾಗ ನಾ ಐತಿ ಓಡ್ಕ ಹಾಕಿದ್ ನೋಡಿಲ್ಲ ಅಂತ ಮಾಡ್ಯಾನ.
ಆದರೂ ಮಾವ ನೀ ಆ ಚೌಡಿ ರಾಮಯ್ಯನ ಹೆಸರು ಪೊಲೀಸ್ರ ಮುಂದೆ ಹೇಳಬಾರ್ದಾಗಿತ್ತು. ಅವ ಮೊದಲ ನೀನು ನೋಡಿದ್ರೆ ಉರ್ಕೋತಾನ.
ಹೇಳ್ಬೇಕಂತ ಏನು ಹೇಳಿಲ್ಲಲ್ಲ, ಬಾಯಿಗೆ ಬಂತ ಹೇಳಿದ್ನಿ. ಉರ್ಕೊಳತ ಉರ್ಕೋಲ್ಲಕ್ಕ, ನಿನ್ ದಾಟ್ ಬಂದ ನನ್ನ ಮೈ ಮುಟ್ಬೇಕಲ್ಲ.
ಇವನ್ನ ಯಾವ ನಿಗಚಿಲ್ಲ ಅಂತ ಕುಂತಾನ, ಡೈರೆಕ್ಟ್ ನೀ ಅವನ ಹೆಸರು ಹೇಳಿ ಮುಗಿತ್ ತಗೋ.
ಇವನ್ಯಾಕೆ ನಿಗ್ಚಾಕ್ ಕುಂತಾನೆ?
ಅವನ ತಂಗಿ ಪರಿಮಾಳಾಗ ಇವ ಲೈನ್ ಹೊಡ್ಯಾತನ, ಅದಕ್ಕೆ
ಮದುವೆ ಆಗಿ ಮಕ್ಳದಾವಲ್ಲಿ, ಆಕಿನ ಲೈನ್ ಹೊಡ್ಯಾಕತ್ತಿಯಲ್ಲ. ನೀನ ಕಂಫರ್ಮ್ ಮಾಡ್ಕೊಂಡ್ಬಿಟ್ಟೆನ ನಿನಗೆ ಯಾವ ಸೆಟ್ ಆಗೋಲ್ಲ ಅಂತಂದ. ಹೇ ನಿಮ್ಮ ಮಾವದಾನಲ್ಲಿ ಸತ್ತಿಲ್ಲ ಇನ್ನ.
ಮೊದಲ್ ನೀ ಯಾಕೆ ಮದ್ವಿ, ನೀ ಹ್ಞೂ ಅಂದ್ರು ಈ ಸೆಕೆಂಡ್ ಹ್ಯಾಂಡ್ ವಾಲ್ ಅಂತಾವು.
ದಾರು ಯಾವ ಕುಡಿಸ್ಯಾನ?
ನೀ
ದಾರು ಕುಡಿಸಿದ್ರ ಓಟ್ ಬೀಳ್ತಾವಂತ ನನಗೆ ಹೆಗಲ್ ಕೊಡೋದು ಬಿಟ್ಟು ಅವ್ನ್ ಕೊಡಾಕತ್ತಿಯಲ್ಲ.
ನಂಬರ್ ಕೊಟ್ಟಿದ್ದೆ ತಪ್ಪಾತ್ ನೋಡಿ ಅವಂಗ.
ಮಾವ ಇನ್ ಮ್ಯಾಗ ರೆಸ್ಪೆಕ್ಟ್ ಆಡೋದು ಬಿಡು, ಚಲೋ ಅಲ್ಲದ.
ಹಲೋ, ಹಾ ಇಲ್ಲೇ ಚೌಧರಿ ಅವ್ರ ಹೊಲ್ದಾಗ ಅದೀವಿ.
ರವಿಚಂದ್ರನ ಜೂಜ್ ಆಡ್ಯ ರೊಕ್ಕ ಕಳ್ಕೊಂಡಂತ ಸ್ವಲ್ಪ ದೊಡ್ಡರ ಮಾತ್ರ ಕೇಳಿಸ್ಕೋ.
ಹಾ ಹ್ಞೂ, ಅವರು ಇಲ್ಲೇ ಅದಾರ.
ಇನ್ಮ್ಯಾಗ ಇಲ್ಲಿ ಅಡಗುಲ್ ತಗೋರು,
ಹಾನಿ ಮಾಡ.
ಎಲ್ಲ ಒಮ್ಮೆ ಬಳ್ಕೊಂಬರ್ತೇನೆ. #ಗೋವಾ ಕೆಸಿನೋ.
ಅಡ್ತ ರಮಾಶಾಗ ಹುಟ್ಟಿದಂಗ ಅಂತ ಹೇಳಿ ನೀವು.
ಏ ಕಲರ್ ಬಗ್ಗೆ ಮಾತಾಡ್ಬೇಡ,
ನನ್ನ ಕಲರ್ ಬಗ್ಗೆ ಮಾತಾಡ್ಬೇಡ.
ನಿಮ್ಮ ಬಗ್ಗೆ ಎಲ್ಲ ಮಾತಾಡಿ ನಾನು.
ಈಗ ಮಾತಾಡಿದಲ್ಲ ಮತ್ತೆ ಅಮಾಸೆ ಅಂತ.
ಅಮಾಸೆ ಅಂದ್ರೆ ಕಲರ್ ಹೋಲಿಸಿದ್ರಿ ನೀವು. ನರ್ಸ್ಯ ಕೇಳೋದ ಮರ್ತೆ, ಆಗಳ ಯಾರು ಫೋನ್ ಮಾಡ್ತಿರ್ಲಿ?
ಚೌಡಿ ರಾಮೆ.
ಮುಕ್ಕುಳಿ ಟರ್ರ ಅಂತಾನ. ಇವನ್ ತಂಗಿ ಫೋನ್ ಹಚ್ಚಿದಳ. ನನ್ನೇನ್ ನೋಡ್ತಿಲ್ಲ, ಅಲ್ಲಿ ನಿಮ್ ತಂಗಿ ಬಂದಳು ನೋಡಲ್ಲಿ. ಕುಡಿಲಿಕ್ಕಂದ್ರ ನನಗ್ ಕೊಡು, ತುಟ್ಟಿದ್ ಇರ್ತೈತೆ ಅದ.
ತಂಗಿ, ನಾ ಕುಡಿಯಾಕತ್ತಿದ್ದಿಲ್ಲ, ಪರ್ಸು ಬಾಟ್ಲಿ ವಜ್ಜ ಆಗತೈತೆ ಅನ್ನತ್ತಿದ್ನ, ಅದಕ್ಕೆ ಹಿಡ್ಕೊಂಡು ಕುಂತಿದ್ನಿ.
ಏ ಮಾವ, ನನ್ನ ಹೆಸರು ಯಾಕೆ ತಳ್ಕಾಕತ್ತಿ ಮರ? ಏ ಗಂಗಾ, ಬಾಟ್ಲಿ ನಾ ಮುಟ್ಟಿಲ್ಲಪ್ಪ.
ಪೊಲೀಸರು ಬಡದ್ರಂತ ನಿನ್ಗ ಅಂತದೇನ್ ಕಾರವಾರ ಮಾಡಿದಿ?
ಇದನ್ನ ಯಾವ ಗ್ಯಾಪ್ನಾಗ ಹೇಳಿದಿಪ್ಪ?
ಪೊಲೀಸರು ನಿನ್ ಬಡಿ ಮುಂದಾಗ ಸ್ನ್ಯಾಪ್ಚಾಟ್ ಓಪನ್ ಆಗಿತ್ತು, ಸ್ನ್ಯಾಪ್ ಹಾಕಿದ್ದೆ, ನೋಡೇ ಬಿಟ್ಟೆ ಗಂಗವ್ವ.
ಸ್ನ್ಯಾಪ್ಚಾಟ್ ಅಂದ್ರೆ?
ಸಾರಂಗಿ ಮಂದಿ ಯೂಸ್ ಮಾಡೋ ಯಾಪ್ ಅದು.
ಸಾರಂಗಿ ಅಂದ್ರೆ?
ಸಾರಂಗಿ.
ಸಾರಂಗಿ. ಹಿಂಗ್ ಇಸ್ಪೀಟ್ ಆಡೋದು, ಹಗ್ಲತ್ತ ಕುಡ್ಕೊಂಡ್ ಕುಂದ್ರದ್ ಸಮಾಜ ನೋಡಿದ್ರೆ ಏನ್ ಅನ್ಕೊರುದಿಲ್ಲ.
ಸಮಾಜ ಚಿಂತೆ ಯಾವ ಮಾಡಂತಂದ್ರ ನಿನ್ನ ತಿನ್ನಾಕ ಊಟ, ಇರಾಕ್ ಮನಿ, ಉಡಾಕ್ ಬಟ್ಟೆ ಕೊಡ್ತಾರಲ್ಲ ಅವಾಗ ಯೋಚನೆ ಮಾಡ. ಇಲ್ಲ ನಿನ್ನ ಕಷ್ಟಕ್ಕೆ ಹೆಗಲ್ ಕೊಡ್ತಾರಲ್ಲ ಅವಾಗ ಯೋಚನೆ ಮಾಡ. ಅದಕ್ಕಿಂತ ಮೊದಲು ಬೇಡ.
ಅವ್ರ ಯಾಕೆ ಇದನ್ನೆಲ್ಲ ಕೊಡ್ಬೇಕು ನಿಮಗ್ ಫ್ರೀ ಆಗಿ?
ಹಂಗಾದ್ರೆ ಅವ್ರದ್ದು ಪುಕ್ಸಟ್ಟಿ ಬುದ್ಧಿವಾದ ನಾವ್ಯಾಕೆ ಫ್ರೀ ಆಗಿ ತಗೋಬೇಕು?
ಹಿಂಗ್ ಕುಡಿದ್ರ ರೋಗ ರೋಜನೆ ಬರುದಿಲ್ಲನ?
ಉಂಡು ನೂರಡಿ ಇಟ್ಟು ಕೆಂಡಕ್ಕೆ ಕೈ ಕಾಶಿ, ಗಂಡು ಭುಜ ಮೇಲು ಮಾಡಿ ಮಲಗಲು ವೈದ್ಯನ ಮಿಂಡ ಎಂದ ಸರ್ವಜ್ಞ.
ಚಪ್ಲಿಲೆ ಹೊಡಿತಾರ ಹಿಂಗ್ ಕುಡ್ದು ವಚನ ಹೇಳಿದ್ರೆ. ಹಿಂಗ್ ಕುಡ್ದು ಕುಡ್ದು ಮ್ಯಾಲ ಹೋಗ್ಬೇಕಂತಿತ್ತಂದ್ರ ಫಸ್ಟ್ ಟೋಲ್ಗೇಟ್ ಸಿಗುದಲ್ಲ ಡಾಕ್ಟರ್ಗಳ್ದ, ಅಂದ್ರ ದವಾಖಾನಿ.
ಇಬ್ರು ಒದರಾಡ್ಬೇಡ್ರಿಪ್ಪ, ಇನ್ ಮ್ಯಾಗ ಒಟ್ಟ ಕುಡಿಯೋಂಗಿಲ್ಲ. ನರ್ಸಿಂಗ್ ಅವ್ರ ಅಪ್ಪನ ಮ್ಯಾಗ ಆಣೆ ಆಗೈತಿ.
ಅವ್ರ ಅಪ್ಪ ಸತ್ತಾನಂತೇಳ ಅವ್ರ ಮೇಲೆ ಅನ್ಯಾಕತ್ತೇನ?
ಮೊದ್ಲ ಹೇಳಿ ಅಲ್ಲೇ ಅಲ್ಲ ತಂಗಿ, ಕರೆಗುವ ಕುಡಿಯಂಗಿಲ್ಲ ಇನ್ ಮ್ಯಾಗ.
ಹಲೋ, ಹಾ ಹೌದಾ?
ಇನ್ನಂತೂ ಸಾಧ್ಯನೇ ಇಲ್ಲ.
ಏನಾತ್ಲೆ?
ಚೌಡಿ ರಾಮ್ಯನ್ ಎಳ್ಕೊಂಡ್ ಹೋಗ್ಯಾರಂತ ಪೊಲೀಸರ. ಅವನ ಹೆಸರು ಹೇಳಿದ್ದ ನಮ್ ಸಿದ್ದಪ್ಪ. ಹೌದಾ?